ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದುಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶಿವಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ ಟಿವಿಯನ್ನು ವೀಕ್ಷಣೆಯನ್ನು ಮಾಡುವಂಥ ಎಲ್ಲ ವೀಕ್ಷಕರಿಗೆ ಇವತ್ತಿನ ಮುಂಜಾವಿನ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡುವ ಶುಭಾಶಯಗಳು. ವೀಕ್ಷಕರೇ, ಚಂದ್ರನ ಸಂಚಾರದ ಫಲವನ್ನು ವೀಕ್ಷಣೆಯನ್ನು ಮಾಡಿ ನಾವು ಈ ಒಂದು ನಿತ್ಯದ ಭವಿಷ್ಯ ಕಾರ್ಯಕ್ರಮದಲ್ಲಿ ಫಲಾಫಲವನ್ನು ಹೇಳುವಂಥದ್ದು. ದಿನನಿತ್ಯದಾಗಿ ಇವತ್ತು ಸಹಿತವಾಗಿ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಇದೆ, ಪರಿಹಾರ ಏನು ಅಂತ ನೋಡುವಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಇವತ್ತಿನ ಒಂದು ಪಂಚಾಂಗ ಶ್ರವಣದಿಂದ ಪ್ರಾರಂಭ ಮಾಡೋಣ ಬನ್ನಿ. ದಿನಾಂಕ 4/7/2025 ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ ಗ್ರೀಷ್ಮ ಋತು ಸೌರಮಾಸ ಹೇಳ್ತಕ್ಕಂಥದ್ದು ಮಿಥುನ, ಚಾಂದ್ರಮಾಸ ಹೇಳುವಂಥದ್ದು ಆಷಾಢ ಮಾಸ ಹೇಳುವಂಥದ್ದು. ತಿಥಿ ಶುಕ್ಲ ಪಕ್ಷದ ನವಮಿ, ನಿತ್ಯ ನಕ್ಷತ್ರ ಚಿತ್ರ, ಶಿವಯೋಗ ಕೌಲವಕರಣ. ರಾಹುಕಾಲವನ್ನು ನಾವು ನೋಡುವಂಥದ್ದಿದ್ದರೆ ಬೆಳಿಗ್ಗೆ 10:48 ಮಧ್ಯಾಹ್ನ 12:24. ಗುಳಿಕ ಕಾಲ ಬೆಳಗ್ಗೆ 7:37 ಬೆಳಗ್ಗೆ 9:12. ಇವಿಷ್ಟು ಇವತ್ತಿನ ಒಂದು ಪಂಚಾಂಗ ಶ್ರವಣ ಅಂತ ಹೇಳ್ಬೋದು. ಇನ್ನು ನಿತ್ಯದ ಹಾಗೆ ಮೇಷಾದಿ ಮೀನ ಪರ್ಯಂತ 12 ರಾಶಿಗಳ ಗೋಚಾರ ಫಲವನ್ನು ನೋಡ್ತಕ್ಕಂಥ ಸಂದರ್ಭ. ಬನ್ನಿ ನೋಡುವ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಸಪ್ತಮದಲ್ಲಿ ಚಂದ್ರ, ಕಳತ್ರ ಸ್ಥಾನದಲ್ಲಿ ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ ಮಾಡುವಂಥದ್ದು. ಮನೋಸುಖ, ಮನಸ್ಸಿಗೆ ಖುಷಿಯ ವಿಚಾರ, ಸಂತೋಷದ ವಿಚಾರ ಆಡುವಂಥದ್ದು ಮೇಷರಾಶಿಯವರೇ ಆಗುವಂಥದ್ದು. ವ್ಯಯದಲ್ಲಿ ಶನಿ, 12ನೇ ಭಾವದಲ್ಲಿ ಶನಿಯ ಸಂಚಾರ ಆಡುವಂಥದ್ದಿದೆ. ಹಣಕಾಸಿನ ವಿಚಾರದಲ್ಲಿ ಅಪವ್ಯಯಗಳಾಗುವಂಥ ಸಾಧ್ಯತೆಗಳುಂಟು. ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದಿದೆ ಇವರಿಗೆ, ಪ್ರಮುಖವಾಗಿ ಮೇಷರಾಶಿಯವರಿಗೆ. ತೃತೀಯದಲ್ಲಿ ರವಿ ಮತ್ತು ಗುರು ಸ್ಥಾನ ನಾಶ ಆಳುವಂಥದ್ದು. ದ್ವಿತೀಯ ಭಾವದಲ್ಲಿ ಶುಕ್ರ, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ಯಂ ಸೌಭಾಗ್ಯಮೇವಚ.
ಧನಲಾಭ ಆಗುವಂತಹ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಮೇಷರಾಶಿಯವರು ಅಶುಭ ಫಲಗಳ ನಿವಾರಣೆಗೋಸ್ಕರವಾಗಿ ಮಾಡುವಂಥದ್ದು ಈಶ್ವರ ಆರಾಧನೆಯನ್ನು, ಆ ಸರ್ವೇಶ್ವರನಾದಂಥ ಪರಮೇಶ್ವರನ ಆರಾಧನೆಯನ್ನು ಮಾಡಿಕೊಳ್ಳುವುದರಿಂದ ಇವತ್ತಿನ ದಿವಸ ಶುಭ ದಿವಸವಾಗತ್ತೆ. ಎರಡನೆಯ ರಾಶಿ ಹೇಳುವಂಥದ್ದು ವೃಷಭ ರಾಶಿ. ಷಷ್ಠಮದಲ್ಲಿ ಶತ್ರುಸ್ಥಾನ ಅಂತ ಹೇಳ್ತೇವೆ, ರಿಪುಭಾವ ಹೇಳ್ತೇವೆ. ಆ ಒಂದು ಆರನೇ ಮನೆಯಲ್ಲಿ ಚಂದ್ರನ ಸಂಚಾರ ಹೇಳುವಂಥದ್ದಿದೆ. ಷಷ್ಠಮದಲ್ಲಿ ಚಂದ್ರ ಸಂಚಾರ ಮಾಡಿದ್ರೆ ಶತ್ರುನಾಶ ಅಂತ ಹೇಳಿದ್ದಾರೆ. ನಮಗೆ ಯಾರಾದರೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಶತ್ರುಗಳೇನಾದರೂ ಇದ್ದರೆ ಅವರಿಗೆ ಒಂದು ಸೋಲಾಗುವಂಥದ್ದು, ನಮ್ಮ ಕೈ ಜಯ ಆಗುವಂಥದ್ದು, ಆ ಸಾಧ್ಯತೆಗಳಿದೆ. ಜನ್ಮರಾಶಿಯಲ್ಲಿ ಶುಕ್ರ ಸ್ಥಿತವಾಗಿದ್ದಾನೆ. ಶುಕ್ರ ಅಂತ ಹೇಳಿದ್ರೆ ಸಂಪತ್ತು, ಶುಕ್ರ ಅಂತ ಹೇಳಿದ್ರೆ ಆಭರಣ, ಶುಕ್ರ ಅಂತ ಹೇಳಿದ್ರೆ ಶೃಂಗಾರ, ಇವೆಲ್ಲ ಶುಕ್ರನ ಒಂದು ಪ್ರತಿನಿಧಿಸ್ತಕ್ಕಂಥದ್ದು. ಶುಕ್ರ ಜನ್ಮದಲ್ಲಿರುವಂತಹ ಕಾರಣದಿಂದಾಗಿ ಸಂತೃಪ್ತಿ, ಯಾವುದೇ ಒಂದು ವಿಚಾರ ಮಾಡಿದರೂ ಮನುಷ್ಯನಿಗೆ ಆತ್ಮತೃಪ್ತಿ ಇರುವಂಥದ್ರೊಳಗೆ ತೃಪ್ತಿ ಹೇಳುವಂಥದ್ದು ಬೇಕು. ಊಟ ಮಾಡ್ತಾ ಇದ್ದರೂ ಸಾಕೊಳ್ಬೇಕಿದ್ರೆ ತೃಪ್ತಿಯಾಗಿರಬೇಕು. ಅದೇ ರೀತಿಯಾಗಿ ಎಲ್ಲ ವಿಚಾರಗಳಲ್ಲಿ ವ್ಯವಹಾರದಲ್ಲೂ ನಮಗೆ ಇವತ್ತಿನ ದಿವಸ ಸಂತೃಪ್ತಿಯಾದಂಥ ಜೀವನ ಹೇಳುವಂಥ. ಏಕಾದಶದಲ್ಲಿ ಶನಿ ಧನಲಾಭ, 11ರಲ್ಲಿ ಶನಿ ಹೇಳುವಂಥ ಸಂಚಾರ ಇದ್ದರೆ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದಿದೆ. ದ್ವಿತೀಯದಲ್ಲಿ ಗುರು, ಅದು ಸಹಿತವಾಗಿ ಧನಲಾಭಕ್ಕೆ ಸೂಚನೆ, ಇಷ್ಟಪ್ರಾಪ್ತಿ ಹೇಳುವಂಥದ್ದು. 11ರಲ್ಲಿ ಗುರುವಿನ ಮನೆಯಲ್ಲಿ ಶನಿ, ಅದೇ ರೀತಿಯಾಗಿ ಎರಡನೇ ಮನೆಯಾದಂಥ ಮಿಥುನದಲ್ಲಿ ಆ ಗುರುವಿನ ಸಂಚಾರ ಧನಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ವೃಷಭ ರಾಶಿಯವರಿಗೆ ಇಷ್ಟಪ್ರಾಪ್ತಿ ಹೇಳುವಂಥದ್ದುಂಟು. ಬರುವಂಥ ಯಾವುದೇ ತೊಂದರೆ ಇದ್ದರೂ ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ, ಎಲ್ಲ ರೀತಿಯಾದಂಥ ತೊಂದರೆ ನಿವಾರಣೆಯಾಗಿ ಇವತ್ತಿನ ದಿವಸ ಶುಭ ದಿವಸವಾಗತ್ತೆ. ಮೂರನೆಯ ರಾಶಿ ಹೇಳುವಂಥದ್ದು ಮಿಥುನ ರಾಶಿ. ಪಂಚಮ ಸ್ಥಾನ ಅಂತ ಹೇಳಿದರೆ ಪುತ್ರ ಸ್ಥಾನ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಪೂರ್ವ ಪುಣ್ಯಸ್ಥಾನ ಹೇಳುವಂಥದ್ದು ಹೇಳಿದ್ದಾರೆ. ಈ ಪಂಚಮ ಭಾವದಲ್ಲಿ ಚಂದ್ರನ ಸಂಚಾರ ಹೇಳುವಂಥದ್ದಿದೆ. ಶೋಕಭೀತಿ, ಒಂದು ಯಾವುದೋ ರೀತಿಯಾದಂಥ ವಿಚಾರಗಳಲ್ಲಿ ತೊಂದರೆಯನ್ನು ಅನುಭವಿಸಿ ಮನಸ್ಸಿನಲ್ಲೇ ಕೊರಗುವಂಥ ಸಾಧ್ಯತೆಗಳಿದೆ. ಜನ್ಮರಾಶಿ ಸ್ಥಿತವಾದಂಥ ಗುರು ಮತ್ತು ರವಿ, ಇದು ಸಹಿತವಾಗಿ ಸ್ವಲ್ಪ ರೀತಿಯಾಗಿ ಮನೋದುಃಖ ಆಯಾಸಗಳನ್ನು ಕೊಡುವಂಥ ವಿಚಾರ. ಜನ್ಮರಾಶಿ ಸ್ಥಿತವಾಗಿ ಗುರು ಇದ್ದರೆ ಮನೋದುಃಖ ಅಂತ ಹೇಳಿದ್ದಾರೆ. ರವಿ ಸ್ಥಿತವಾಗಿದ್ದರೆ ಆಯಾಸ, ದೇಹಾಯಾಸ ಹೇಳುವಂಥದ್ದು ಬರುವಂಥ ದಿವಸ ಇವತ್ತಿನ ದಿವಸ. ಕರ್ಮಭಾವದಲ್ಲಿ ಶನಿಯ ಸಂಚಾರ ಆಳುವಂಥದ್ದು, ಕರ್ಮಸ್ಥಾನ ಆಳುವಂಥದ್ದು. ದಶಮ ಭಾವದಲ್ಲಿ ಗುರುವಿನ ಮನೆಯಲ್ಲಿ ಆ ಒಂದು ಶನಿಯ ಸಂಚಾರ ಇದ್ದಿದ್ದಕ್ಕೆ ಸ್ವಲ್ಪ ರೀತಿಯಾಗಿ ದಾರಿದ್ರ್ಯತೆ, ರಾಜಭೀತಿ, ಮೇಲಾಧಿಕಾರಿಗಳಿಂದ ಕಿರುಕುಳಗಳು ಬರುವಂಥದ್ದು, ಅಪಮಾನಗಳು, ಅಪವಾದಗಳು ಬರುವಂತಹ ಸಾಧ್ಯತೆಗಳು ಮಿಥುನ ರಾಶಿಯವರಿಗಿದೆ. ಪರಿಹಾರಕ್ಕಾಗಿ ಆ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಾಡುವಂಥದ್ದರಿಂದಾಗಿ ಬರುವಂಥ ಎಲ್ಲ ಕಷ್ಟಗಳಿಂದ ನಿವಾರಣೆಯಾಗಿ ಶುಭದೇವನವಾಗಲಿ ಮಿಥುನ ರಾಶಿಯವರಿಗೆ. ಮುಂದಿನ ರಾಶಿಯನ್ನು ನೋಡುವಾಗ ಕರ್ಕಾಟಕ ರಾಶಿ.
ಚತುರ್ಥ ಸ್ಥಾನದಲ್ಲಿ ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾ ಚ ಪಶುವೃದ್ಧಿಶ್ಚ ವೇಶ್ಮೇ ಚೈವ ಚತುರ್ಥತಃ. ನಾಲ್ಕನೆಯ ಸ್ಥಾನ ಆಳುವಂಥದ್ದು ವಿದ್ಯಾಸ್ಥಾನ ಆಳುವಂಥದ್ದಿದೆ. ಅದರಲ್ಲಿ ಚಂದ್ರನ ಒಂದು ಸಂಚಾರ ಮನೋಭಯ, ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ ಭಯಕಾರಕವಾದಂಥ ವಾತಾವರಣಗಳು ಬರುವಂಥ ಸಾಧ್ಯತೆ. ಜನ್ಮರಾಶಿ ಸ್ಥಿತವಾದಂಥ ಬುಧ ಮತ್ತೆ ಮಾಂದಿ, ರೋಗಿ ಕ್ಷತಾಂಗೋ ಉಳಿಕೇತನಿಸ್ತೆ, ಆ ಒಂದು ವಿತ್ತನಾಶದ ಜೊತೆಯಲ್ಲಿ ಆರೋಗ್ಯ ಪೀಡೆಯಾಗುವಂಥ ಸಾಧ್ಯತೆ ಕರ್ಕಾಟಕ ರಾಶಿಯವರಿಗೆ ಉಂಟು. ವ್ಯಯಭಾವದಲ್ಲಿ ಗುರುವು ಮತ್ತು ರವಿ ಇರುವಂಥದ್ರಿಂದಾಗಿ ಪ್ರವಾಸ ಮತ್ತು ವೈರಾಗ್ಯ ಯಾವುದೂ ಬೇಡ ಆಳುವಂಥದ್ದು, ಕೆಲಸ ಜಂಜಾಟವನ್ನೆಲ್ಲ ಬಿಟ್ಟು ಎಲ್ಲರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವಂಥದ್ದು, ದೇವತಾ ಆರಾಧನೆ ಮಾಡುವಂಥದ್ದು, ವೈರಾಗ್ಯತೆ, ಈ ರೀತಿಯಾದಂಥ ಭಾವನೆಗಳು ಕರ್ಕಾಟಕ ರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ನೀವು ಸಹಿತವಾಗಿ ಮಾಡಿಕೊಳ್ಳುವಂಥದ್ದು ಪ್ರಮುಖವಾಗಿ ದುರ್ಗೆಯ ಆರಾಧನೆ, ದುರ್ಗಾ ದುರ್ಗತಿ ನಾಶಿನಿ ಹೇಳುವಂಥದ್ದು ಉಂಟು. ಅದಕ್ಕೋಸ್ಕರವಾಗಿ ದುರ್ಗೆಯ ಆರಾಧನೆಯನ್ನು ಮಾಡಿಕೊಳ್ಳಿ ಕರ್ಕಾಟಕ ರಾಶಿಯವರು, ಶುಭ ದಿನವಾಗತ್ತೆ. ಮುಂದಿನ ಭಾವ ಅನ್ನುವಂಥದ್ದು ಸಿಂಹರಾಶಿ. ಜನ್ಮದಲ್ಲಿ ಕುಜಕೇತು ಮನೋಭಯ ವಿತ್ತನಾಶ ಅಂತ ಹೇಳಿದ್ದಾರೆ. ಜನ್ಮರಾಶಿಯಲ್ಲಿ ಕುಜ ಮತ್ತು ಕೇತು ಸಂಚಾರ ಮಾಡಿದ್ರೆ ಮನೋಭಯದ ಜೊತೆಯಲ್ಲಿ ವಿತ್ತನಾಶ ಹೇಳುವಂಥದ್ದು. ತೃತೀಯ ಭಾವದಲ್ಲಿ ಚಂದ್ರ, ಏಕಾದಶದಲ್ಲಿ ಗುರು, ಧನಲಾಭ. ತೃತೀಯ ಭಾವದಲ್ಲಿ ಚಂದ್ರ ಆಳುವಂಥದ್ದಿದ್ದ ಕಾರಣದಿಂದ ಜಯಸಹಿತವಾದಂಥ ಸ್ಥಾನ ಲಾಭ, ಮಾಡಿರುವಂಥ ಕೆಲಸಗಳಲ್ಲಿ ಸ್ಥಾನ ಲಾಭ ಆಗ್ತಕ್ಕಂಥದ್ದಿದೆ. ಆದರೆ ಅಷ್ಟಮ ಶನಿ ಹೇಳುವಂಥದ್ದುಂಟು ನಿಮಗೆ. ಅಷ್ಟಮಸ್ತೆ ಯಥಾಕೇಟು ವಾತರೋಗಾದಿ ಪೀಡಿತ, ಶರೀರದಲ್ಲಿ ವಾತ ಪ್ರಕೃತಿ ಹೇಳುವಂಥದ್ದು ಉಲ್ಬಣವಾಗಿ ಅದರಿಂದ ಬರುವಂತಹ ತೊಂದರೆಗಳಿಗೆ ಒಳಗಾಗುವಂಥದ್ದಿದೆ. ಆ ಒಂದು ಸಿಂಹರಾಶಿಯವರಿಗೆ ಪ್ರಮುಖ ಬೇಕಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆ ಒಂದು ಈಶ್ವರ ದೇವರ ಆರಾಧನೆಯನ್ನು ಮಾಡಿಕೊಳ್ಳಿ. ಬಾಕಿ ಎಲ್ಲ ರೀತಿಯಾದಂಥ ತೊಂದರೆ ಇಲ್ಲ. ಗುರುವಿನ ಅನುಗ್ರಹ ಹೇಳುವಂಥದ್ದು ಬಲವಾಗಿದೆ. ಏಕಾದಶ ಲಾಭಸ್ಥಾನದಲ್ಲಿ ಆ ಒಂದು ಗುರುವಿನ ಸಂಚಾರ ಇದ್ದಿದ್ದನಾಗಿ ಎಲ್ಲವೂ ರೀತಿ ಪರಿಹಾರ ಆಗತ್ತೆ, ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಕನ್ಯಾ ರಾಶಿ. ದ್ವಿತೀಯ ಸ್ಥಾನದಲ್ಲಿ, ವಿತ್ತಸ್ಥಾನದಲ್ಲಿ, ನೇತ್ರಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ ಆ ಒಂದು ಚಂದ್ರ ಆಳುವಂಥವನು. ಸಪ್ತಮದಲ್ಲಿ ಶನಿಯ ಒಂದು ಸಂಚಾರ ಆಳುವಂಥದ್ದು, ಸಂಸಾರ ಕಲಹ ಅಂತ ಹೇಳಿದ್ದಾರೆ, ದ್ರವ್ಯನಾಶ ಆಳುವಂಥದ್ದು ಹೇಳಿದ್ದಾರೆ. ಫಲಗಳಲ್ಲಿ ಕರ್ಮದಲ್ಲಿ ಗುರು, ದಶಮ ಭಾವದಲ್ಲಿ ಕರ್ಮಗುಣ ಗುರು ಮತ್ತು ರವಿ ಸ್ಥಿತವಾಗಿರುವಂಥದ್ದು, ಕಲಹ ಕರ್ಮಸಿದ್ಧಿ, ಈ ಒಂದು ಎಲ್ಲ ಭಾವಗಳು ಸಹಿತವಾಗಿ ಆ ಒಂದು ಶುಭ ಮತ್ತು ಅಶುಭ ಎರಡೂ ಸಹಿತವಾಗಿ ಆಗುವಂಥದ್ದು ಈ ಒಂದು ಕನ್ಯಾರಾಶಿಯವರಿಗಾಗುವಂಥ ಸಂಭವ ಇದೆ. ಪರಿಹಾರಕ್ಕಾಗಿ ಈಶ್ವರಾರಾಧನೆ. ಸಪ್ತಮ ಭಾವ ಆಳುವಂಥದ್ರಲ್ಲಿ ಶನಿಯ ಸಂಚಾರ ಇರುವಂಥ ಕಾರಣದಿಂದಾಗಿ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ, ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ ಕನ್ಯಾರಾಶಿಯವರಿಗೆ, ಶುಭವಾಗಲಿ. ಮುಂದಿನ ಭಾಗ ಆಳುವಂಥದ್ದು ತುಲಾರಾಶಿ.
ಜನ್ಮರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥ ಚಂದ್ರ ಇಷ್ಟಪ್ರಾಪ್ತಿ ಹೇಳುವಂಥದ್ದುಂಟು. ಜನ್ಮದಲ್ಲಿ ಚಂದ್ರನ ಸಂಚಾರ ಇದ್ದರೆ ಇಷ್ಟಪ್ರಾಪ್ತಿ ಹೇಳುವಂಥದ್ದು. ನವಮ ಭಾಗ್ಯಸ್ಥಾನದಲ್ಲಿ ಗುರು ಮತ್ತು ರವಿ, 9ನೇ ಮನೆಯಲ್ಲಿ ಗುರು ಮತ್ತು ರವಿಯ ಸಂಚಾರ ಆಗ್ತಕ್ಕಂಥದ್ದು ಇದೆ. ಸುತಪ್ರೀತಿ ವ್ಯಸನ ಅಂತ ಹೇಳಿದ್ದಾರೆ. ಸುತಪ್ರೀತಿ ಅಂತಂದರೆ ಮಕ್ಕಳಿಂದಾಗಿ ಒಳ್ಳೆಯದಾಗಿರುವಂಥ ವಿಚಾರಗಳು ಬರ್ಬೋದು, ಇಲ್ಲದೇ ಇದ್ದರೆ ಮಕ್ಕಳಿಂದಾಗಿ ಯಾವುದೋ ಒಂದು ರೀತಿಯಾದಂಥ ಸಂತೋಷವಾದಂಥ ವಿಚಾರಗಳು ತಿಳಿಸುವಂಥದ್ದಿರ್ಬೋದು. ವ್ಯಸನ ಯಾವುದೋ ರೀತಿಯಾದಂಥ ಮಾಡ್ತಕ್ಕಂಥ ಏನು ಹೇಳ್ತೇವೆ ಅಭ್ಯಾಸಗಳು ವಿಪರೀತವಾದಾಗ ಅದು ವ್ಯಸನಗಳಾಗುವಂಥದ್ದುಂಟು. ಅದರಲ್ಲಿ ಹತೋಟಿ ಹೇಳುವಂಥದ್ದು ಬೇಕು, ಜಾಗೃತೆಯಾಗಿರಿ. ಅದೇ ರೀತಿಯಾಗಿ ಷಷ್ಟಮದಲ್ಲಿ ಶನಿ ಶತ್ರುನಾಶ, 6ನೇ ಮನೆಯಲ್ಲಿ ರಿಪುಸ್ಥಾನದಲ್ಲಿ ಶನಿಯ ಸಂಚಾರ ಇದ್ದರೆ ಶತ್ರುನಾಶ ಹೇಳುವಂಥದ್ದು ಹೇಳಿದ್ದಾರೆ. ಏಕಾದಶದಲ್ಲಿ ಕುಜ ಕೇತು, 11ನೆಯ ಲಾಭಸ್ಥಾನದಲ್ಲಿ ಕುಜ ಮತ್ತು ಕೇತುವಿನ ಸಂಚಾರ ಹೇಳುವಂಥದ್ದುಂಟು. ದೇಹ ಪುಷ್ಟಿ, ಶುಭ ದಿನ ಈ ದಿನ ಹೇಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಆದಷ್ಟು ಶುಭ ದಿನವಾಗುವಂಥದ್ದಿದೆ. ಗಣಪತಿ ಆರಾಧನೆ ಹೇಳುವಂಥದ್ದು ಇವತ್ತಿನ ದಿವಸ ಮಾಡಿಕೊಳ್ಳಿ. ಬರುವಂಥ ವಿಘ್ನತೆ ಇದ್ದರೂ ಎಲ್ಲ ನಿವಾರಣೆಯಾಗಿ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ವೃಶ್ಚಿಕ ರಾಶಿ. ವ್ಯಯಭಾವದಲ್ಲಿ ಶನಿಯ ಚಂದ್ರನ ಸಂಚಾರ ಅನ್ನುವಂಥದ್ದು. ವ್ಯಯಸ್ಥಾನದಲ್ಲಿ ಮನೋಕಾರಕ ಚಂದ್ರನ ಸಂಚಾರ ಇದ್ದರೆ ಮನೋಭಯ. ಅದೇ ರೀತಿಯಾಗಿ ಮನೆಯಲ್ಲಿ ಮನಸ್ಸಿನಲ್ಲಿ ಏನಾದರೂ ಕೊರಗಿ ಹೇಳುವಂಥ ವಿಚಾರವಲ್ಲದೆ ಯಾರಿಗೂ ತಿಳಿಸದೆ ನಾವೇ ಕೊರಗತಕ್ಕಂಥದ್ದು ಒಂದು ಸಾಧ್ಯತೆಗಳಿರುತ್ತೆ. ಪಂಚಮ ಶನಿ ಹೇಳುವಂಥದ್ದು, ಪಂಚಮಷ್ಟೇ ಶನಿಶ್ಚೈವ ಅಂದ್ರೆ ನಾವು ಕಷ್ಟಪ್ರದಾಯಕ ಹೇಳುವಂಥದ್ದುಂಟು, ಕಷ್ಟಪ್ರದವಾಗಿದೆ. ಅಷ್ಟಮದಲ್ಲಿ ಗುರುವಿನ ಸಂಚಾರ, ರಂಧ್ರಭಾವದಲ್ಲಿ ರೋಗ ಉದ್ಭವಿಸುವಂಥದ್ದು, ಯಾವುದೋ ರೀತಿಯಾದಂಥ ಅದ್ರ ಜೊತೆಯಲ್ಲಿ ರವಿ ಇರುವಂಥದ್ದು, ಉಷ್ಣ ಸಂಬಂಧಪಟ್ಟಿರುವಂಥ ರೋಗಗಳು ಶರೀರಕ್ಕೆ ಬಾಧಕವನ್ನು ಕೊಡುವಂಥ ಸಾಧ್ಯತೆಗಳು ಹೇಳುವಂಥದ್ದಿರುತ್ತೆ. ಪ್ರಮುಖವಾಗಿ ಕರ್ಮದಲ್ಲಿ ಕುಜಕೇತು, ಕಾರ್ಯಭಂಗ, ಕಲಹ ಅಂತ ಹೇಳಿದ್ದಾರೆ. ಇದಕ್ಕೆ ಬೇಕಾಗಿರುವಂಥ ಪರಿಹಾರಕ್ಕಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ ವೃಶ್ಚಿಕ ರಾಶಿಯವರು. ಮುಂದಿನ ರಾಶಿ ಹೇಳುವಂಥದ್ದು ಧನುರಾಶಿ. ಏಕಾದಶದಲ್ಲಿ ಚಂದ್ರ, ಏಕಾದಶ ಅಂತಂದರೆ ಲಾಭಸ್ಥಾನ ಅಂತ ಹೇಳಿದ್ದಾರೆ. ಆ ಲಾಭಸ್ಥಾನದಲ್ಲಿ ಚಂದ್ರನ ಸಂಚಾರ ಬರುವಂಥದ್ದುಂಟು. ಮನೋಸಂತೋಷ, ಮನಸ್ಸಿಗೆ ಸಂತೋಷಕರವಾದಂಥ ವಾತಾವರಣ ಬರುವಂಥ ಯಾವುದೋ ಒಂದು ಕೆಲಸ ಕಾರ್ಯಗಳು ಇವತ್ತಿನ ದಿವಸ ನಡೆಯುವಂಥದ್ದು. ಸಪ್ತಮದಲ್ಲಿ ಗುರು ಮತ್ತು ರವಿ ಹೇಳುವಂಥದ್ದು. ಸಪ್ತಮ ಸ್ಥಾನ ಅಂತ ಹೇಳಿದ್ರೆ ಕಳತ್ರ ಭಾವ ಹೇಳುವಂಥದ್ದಿದೆ. ಕಳತ್ರ ಲಾಭ, ಮದುವೆ ಆಗತಕ್ಕಂಥ ಶುಭ ವಿಚಾರಗಳು ಬರುವಂಥದ್ದಿರುತ್ತೆ. ಅದೇ ರೀತಿಯಾಗಿ ಸ್ವಲ್ಪ ರೀತಿಯಾಗಿ ಏನು ಕೇಳಿದ್ರೆ ಚತುರ್ಥದಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ಸುಖಹಾನಿ ಹೇಳುವಂಥದ್ದುಂಟು. ಕೇಂದ್ರ ಭಾವದಲ್ಲಿ ಗುರುವಿನ ಮನೆಯಲ್ಲಿ ಆ ಶನಿಯ ಸಂಚಾರ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಸುಖಹಾನಿ ಆಗುವಂಥ ಕಾರಣ ಇದೆ. ಅದಕ್ಕೆ ಪರಿಹಾರಕ್ಕೆ ದತ್ತಾತ್ರೇಯರ ಆರಾಧನೆಗಳನ್ನು ಮಾಡಿಕೊಳ್ಳುವಂಥದ್ದು, ಗುರುವಿನ ಸ್ಥಾನದಲ್ಲಿರುವಂಥ ಆರಾಧನೆಗಳನ್ನು ಧನುರಾಶಿಯವರು ಮಾಡಿಕೊಳ್ಳಿ, ಇವತ್ತಿನ ದಿವಸ ಶುಭವಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಮಕರ ರಾಶಿ.
ಕರ್ಮದಲ್ಲಿ ಚಂದ್ರ, ದಶಮಸ್ಥಾನ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಹೇಳುವಂಥದ್ದು. ಕರ್ಮಭಾವದಲ್ಲಿ ಚಂದ್ರನ ಸಂಚಾರ ಹೇಳುವಂಥದ್ದಿದೆ. ಇಷ್ಟ ಸಿದ್ಧಿ ಅಂತ ತಿಳಿಸಿದ್ದಾರೆ. ದ್ವಿತೀಯದಲ್ಲಿ ರಾಹು, ಇದು ಸ್ವಲ್ಪ ರೀತಿಯಾಗಿ ಅರಿಷ್ಟವನ್ನು ಕೊಡುವಂಥದ್ದು. ದ್ವಿತೀಯದಲ್ಲಿ ರಾಹು ಇದ್ದರೆ ಎಣಿಸದೆ ಧನ ನಾಶ ಆಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನೊಬ್ಬರಿಂದ ಮಾತಿನಲ್ಲಿ ಯಾವುದೋ ರೀತಿಯಾದಂಥ ನೋವುಂಟು ಮಾಡುವಂಥದ್ದಿರುತ್ತೆ. ಆ ಕಾರಣದಿಂದಾಗಿ ಪ್ರಮುಖವಾಗಿ ನೋಡಿ ಸ್ವಲ್ಪ ರೀತಿಯಾಗಿ ಜಾಗ್ರತೆ ಹೇಳುವಂಥದ್ದು ಆ ಒಂದು ಮಕರ ರಾಶಿಯವರಿಗೆ ಬೇಕು. ದ್ವಿತೀಯದಲ್ಲಿ ರಾಹು ಇದ್ದರಿಂದ ಕಲಹ ಹೇಳುವಂಥದ್ದು ಮೌನವಾಗಿ ಇವತ್ತಿನ ದಿವಸ ಕಳೆಯುವಂಥದ್ದನ್ನು ಮಾಡಿ. ಅಷ್ಟಮದಲ್ಲಿ ಗುರು ಹೇಳುವಂಥ ಒಂದು ಶತ್ರುಸ್ಥಾನದಲ್ಲಿ ಗುರು ಹೇಳ್ತಕ್ಕಂಥದ್ದಿದೆ, ಅದು ಸಹಿತವಾಗಿ ಶತ್ರು ಪೀಡೆ ಹೇಳುವಂಥದ್ದಿದೆ. ಯಾರು ನಮಗೆ ಗೊತ್ತಿಲ್ಲದೆ ಶತ್ರುಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆಗಳುಂಟು ಮಕರ ರಾಶಿಯವರಿಗೆ. ತೃತೀಯ ಶನಿ ಇದ್ದಿರುವಂತಹ ಕಾರಣದಿಂದಾಗಿ ಆಕಸ್ಮಿಕವಾದಂತಹ ಧನಲಾಭವಾಗುವಂಥದ್ದು ಸಾಧ್ಯತೆ ಇದೆ. ತೃತೀಯ ಭಾವದಲ್ಲಿ ಶನಿಯ ಸಂಚಾರ ಇದ್ದರೆ ಧನಲಾಭ ಅಂತ ತಿಳಿಸಿದ್ದಾರೆ. ಅದಕ್ಕೋಸ್ಕರವಾಗಿ ಯಾವುದೇ ತೊಂದರೆಗಳು ಬರಬಾರದು ಹೇಳುವಂಥ ಕಾರಣದಿಂದಾಗಿ ತಾಯಿ ಜಗನ್ಮಾತೆ ಅಂತ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭವಾಗಲಿ. ಮುಂದಿನ ಭಾವ ಹೇಳ್ತಕ್ಕಂಥದ್ದು ಮಕರ ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮರಾಹು, ಮನೋಭಯ ಹೇಳ್ತಕ್ಕಂಥದ್ದು. ರಾಹು ಯಾವ ಭಾಗಕ್ಕೆ ಒಂದು ಸಂಪರ್ಕ ಹೇಳುವಂಥದ್ದು ಬರುತ್ತೋ ಆ ಭಾಗಗಳಲ್ಲಿ ಸ್ವಲ್ಪ ರೀತಿಯಾಗಿ ಛಾಯಾಗ್ರಹಗಳಂಥ ಕಾರಣಗಳಿಂದಾಗಿ ದುಸ್ವಪ್ನಗಳು ಬೀಳುವಂಥದ್ದು, ನಿದ್ರೆಯದಿರಲಿ. ಅದೇ ರೀತಿಯಾಗಿ ಮನೋಭಯ, ಮನಸ್ಸಿಗೇನೋ ರೀತಿಯಾದಂಥ ಭಯದ ವಾತಾವರಣ ಬರುವಂಥ ಸಾಧ್ಯತೆ ಇದೆ. ಭಾಗ್ಯಸ್ಥಾನದಲ್ಲಿ ಚಂದ್ರನ ಸಂಚಾರ 9ನೇ ಭಾವದಲ್ಲಿ ರೋಗಪ್ರಾಪ್ತಿ ಹೇಳುವಂಥದ್ದಿದ್ದಾರೆ. ಚಂದ್ರನ ಭಾಗ್ಯದಲ್ಲಿ ಪೂರ್ವ ಪುಣ್ಯದಲ್ಲಿದ್ದರೆ ಆ ಒಂದು ರೋಗಪ್ರಾಪ್ತಿ ಹೇಳುವಂಥದ್ದು. ಇನ್ನು ಪಂಚಮದಲ್ಲಿ ಗುರು ಮತ್ತು ರವಿ ಹೇಳುವಂಥದ್ದು. ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಮತ್ತು ರವಿ ಇರುವಂಥದ್ದು ಶುಭ ಫಲವನ್ನೇ ಕೊಡ್ತವೆ. ಪುತ್ರ ಲಾಭ, ಮಕ್ಕಳಿಂದಾಗಿ ವಿಶೇಷವಾದಂಥ ಸಂತೋಷಕರವಾದಂಥ ವಿಚಾರ ಹೇಳುವಂಥದ್ದು. ಯಾವುದೋ ಒಂದು ರೀತಿಯಾದಂಥ ಮಕ್ಕಳಿಗೆ ಯಾವುದೋ ಒಂದು ಓದುವಂಥ ಎಜುಕೇಷನ್ ಮಾಡುವಂಥದ್ದಕ್ಕೆ ಒಳ್ಳೆಯದಾದಂಥ ಸೀಟ್ ಸಿಗುವಂಥದ್ದು, ಇದೆಲ್ಲ ಸಿಗುವಂಥ ಒಂದು ಒಳ್ಳೆಯದಾದಂಥದ್ದು ಶುಭಕರವಾಗಿರುವಂಥ ಸಂತೋಷಕರವಾದಂಥ ವಾತಾವರಣ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಇವತ್ತಿನ ದಿವಸ ಬರುವಂಥ ಸಾಧ್ಯತೆಗಳಿದೆ. ಮನೋಭೀತಿ ಹೇಳುವಂಥದ್ದುಂಟು. ಸಾಧ್ಯ ಇದೆ ಅಂತಾದರೆ ನಾಗನ ಆರಾಧನೆಯನ್ನು ಮಾಡುವಂಥದ್ದು, ಹತ್ತಿರದಲ್ಲಿ ನಾಗನ ಬನ ಹೇಳುವಂಥದ್ದು ದೇವಸ್ಥಾನಗಳಿದ್ದರೆ ಬೊಂಡವನ್ನು, ಪಂಚಾಮೃತ ಅಭಿಷೇಕವನ್ನು, ತಂಬಿಲವನ್ನು, ಈ ಸೇವೆಗಳನ್ನು ಆ ನಾಗದೇವರಿಗೆ ಕೊಡುವಂಥದ್ದನ್ನು ಮಾಡಿ ಆ ನಾಗದೇವರ ಅನುಗ್ರಹತೆಯಿಂದಾಗಿ ಯಾವುದೇ ರೀತಿಯಾದಂಥ ಇವತ್ತು ತೊಂದರೆ ತಾಪತ್ರೆ ಬರದೆ ಶುಭ ದಿನವಾಗಿ ಮಾರ್ಪಾಡಲಿ ಅಂತ ಹೇಳ್ತಾ, ರಾಶಿಗಳಲ್ಲಿ ಕೊನೆಯದಾದಂಥ ರಾಶಿ ಅಂತ ಹೇಳಿದ್ರೆ ಮೀನರಾಶಿ. ಜನ್ಮರಾಶಿಯಲ್ಲಿ ಶನಿ ಸ್ಥಿತವಾಗಿರುವಂಥದ್ದು. ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ದೇಹ ಸುಖವನ್ನು ಉಷ್ಣ ಭಯ ಆಳುವಂಥದ್ದನ್ನು ತರುವಂಥ ಸಾಧ್ಯತೆಗಳಿದೆ. ರೋಗ ಭೀತಿಗಳು ಅಕಸ್ಮಾತಾಗಿ ರೋಗದ ಉಲ್ಬಣತೆ ಹೇಳುವಂಥದ್ದಾಗುವಂಥದ್ದುಂಟು. ಅಷ್ಟಮದಲ್ಲಿ ಚಂದ್ರ, ಇದು ಅನಿಷ್ಟಕಾರಕ. 8ನೇ ಮನೆಯಲ್ಲಿ ಚಂದ್ರ ಇರುವಂಥದ್ದು ಅನಿಷ್ಟವನ್ನು ತರುವಂಥದ್ದಿದೆ. ವ್ಯಯದಲ್ಲಿ ರಾಹು, ಅದು ಸಹಿತವಾಗಿ ವಿತ್ತನಾಶ, ಧನನಾಶ, ಗೊತ್ತಿಲ್ಲದೆ ಯಾವುದು ಹಾಕಿರುವಂಥ ಹಣ ವ್ಯಯವಾಗುವಂಥ ಸಾಧ್ಯತೆ ಹೇಳುವಂಥದ್ದುಂಟು. ಚತುರ್ಥದಲ್ಲಿ ಗುರು ಮತ್ತು ರವಿ ಸ್ಥಿತವಾಗಿರುವಂಥದ್ದು.
ಬಂಧುಕ್ಲೇಶ ಅಂತ ಹೇಳಿದ್ದಾರೆ. ನಾಲ್ಕನೇ ಮನೆಯಲ್ಲಿ ಆ ಗುರುಸ್ಥಿತವಾಗಿದ್ದರೆ ಬಂಧುಕ್ಲೇಶ ಹೇಳುವಂಥದ್ದನ್ನು ಆ ಒಂದು ಪರಿಣಾಮವನ್ನು ಹೇಳಿದ್ದಾರೆ. ಇವತ್ತಿನ ದಿವಸ ನಿಮಗೆ ಜನ್ಮಶನಿಯ ಎಲ್ಲ ತೊಂದರೆಗಳು ನಿವಾರಣೆ ಆಗುವ ಉದ್ದೇಶದಿಂದಾಗಿ ಈಶ್ವರ ಆರಾಧನೆ ಮಾಡಿಕೊಳ್ಳುವಂಥದ್ದನ್ನು ಮರೆಯಬೇಡಿ. ಇದರಿಂದಾಗಿ ಬರುವಂಥ ಎಲ್ಲ ತೊಂದರೆ ತಾಪತ್ರಯಗಳಿಂದ ಪಾರಾಗಿ ಶುಭ ದಿನವಾಗಿ ಮಾರ್ಪಾಡುತ್ತೆ ಮೀನರಾಶಿಯವರಿಗೆ. ಇಷ್ಟು ಇವತ್ತಿನ ಮೇಷ್ಯಾದಿ ಮೀನ ಪರ್ಯಂತ 12 ರಾಶಿಗಳ ಶುಭ ಮತ್ತು ಅಶುಭ ಫಲಾಫಲವನ್ನು ವೀಕ್ಷಣೆಯನ್ನು ಮಾಡಿ ಬಂದ್ವಿ. ಯಾವ್ಯಾವ ರಾಶಿಯವರಿಗೆ ಶುಭ, ಯಾವ ರಾಶಿಯವರಿಗೆ ಅಶುಭ ಹೇಳುವಂಥದ್ದನ್ನು ಹೇಳಿದ್ದೆವೋ ಅದಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತಾ ಆರಾಧನೆ ಮಾಡಿಕೊಳ್ಳಿ. ಇರುವಂಥ ಎಲ್ಲ ತೊಂದರೆಗಳು ನಿವಾರಣೆಯಾಗಿ ಎಲ್ಲರಿಗೂ ಸಹಿತವಾಗಿ ಇವತ್ತಿನ ದಿವಸ ಶುಭ ದಿವಸವಾಗಲಿ, ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಹೇಳುವಂಥದ್ದು ಸಿಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಮಯ ಬಂತು. ಇದೇ ರೀತಿಯಾಗಿ ನಾಳೆ ದಿವಸ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.